ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಿಂದ ದಾವಣಗೆರೆ ಲೋಕಸಭಾ ಬಿಜೆಪಿ ಅಭ್ಯರ್ಥಿಗಳಾದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ರವರ ಪರವಾಗಿ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರು ಜಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳ ಏಕೆಯ ಕಾಲೋನಿಗಳಿಗೆ ಭೇಟಿ ನೀಡಿ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರ ನೇತೃತ್ವದಲ್ಲಿ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಲ್ಲಗಟ್ಟೆ ರಂಗಪ್ಪ, ಮಡ್ರಳ್ಳಿ ರವಿ, ರಾಜನಹಳ್ಳಿ ಚಂದ್ರಪ್ಪ, ಮೆದಿಕೇರ್ನಹಳ್ಳಿ ಹನುಮಂತಪ್ಪ, ಬಿಳ್ಚೂರು ನಾಗೇಂದ್ರಪ್ಪ, ಮುಷ್ರಳ್ಳಿ ಬಸಣ್ಣ, ಮಲ್ಲೇಶ್, ಪಾಂಡು, ಪ್ರದೀಪ್ ಇತರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರು ಮತಯಾಚನೆ ಉದ್ದೇಶಿಸಿ ಮಾತನಾಡಿದರು.
ಜಗಳೂರು ತಾಲೂಕು ಎಸ್ ಸಿ ಮೋರ್ಚೆ ಉಪಾಧ್ಯಕ್ಷ ಇದ್ದೀನಿ. ನಾವು ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ನಡೆಯಲಿರುವ ಲೋಕಸಭಾ ಅಭ್ಯರ್ಥಿ, ನಮ್ಮ ದಾವಣಗೆರೆ ಲೋಕಸಭಾ ಅಭ್ಯರ್ಥಿ ಆಗಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ ಅವರ ಪರವಾಗಿ ನಾವು ಪ್ರತಿ ಎಸ್ ಸಿ ಕಾಲೋನಿಯೊಳಗೆ ನಾವು ಪ್ರಚಾರ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಜನಾಂಗದ, ನಮ್ಮ ಎಸ್ ಸಿ ಜನಾಂಗದ ಪರ ಇರ್ತಕ್ಕಂಥ ಸರ್ಕಾರ ಅಂದರೆ ಅದು ಮೋದಿ ಸರ್ಕಾರ. ನಮ್ಮ ಅಂಬೇಡ್ಕರ್ ವಿಚಾರ ಅಂತ ಬಂದಾಗ ಪಂಚಯಾತ್ರೆ ಅಂತಂದೇಳಿ ಆ ಐದು ಕ್ಷೇತ್ರಗಳನ್ನು ಪಂಚ ತೀರ್ಥಯಾತ್ರೆ ಅಂತಂದೇಳಿ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ನಮ್ಮ ಮೋದಿ ಸರ್ಕಾರ. ಹಾಗಾಗಿ ನಾವು ಬಿ ಬಿ ಜೆ ಪಿ ಅಭ್ಯರ್ಥಿಯಾದ ಜಿ ಎಂ ಸಿ ಗಾಯತ್ರಿ ಸಿದ್ದೇಶ್ ಅವರವರ ಪರವಾಗಿ ಪ್ರತಿ ಕಾಲೋನಿಗೆ ನಾವು ಪ್ರಚಾರ ಮಾಡ್ತಿದ್ದೀವಿ. ಈ ಪ್ರಚಾರದಲ್ಲಿ ಗಾಯತ್ರಿ ಸಿದ್ದೇಶ್ ಅವರು ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ತಾರಂತ ಆಶಾಭಾವನೆ ಮೂಡಿಸಿ ನಾವು ಬರ್ತಿದ್ದೀವಿ. ನಮಗೆ ಎಲ್ಲ ಜನಾಂಗದವರು ನಮಗೆ ಸ್ಪಂದಿಸ್ತಿದ್ದಾರೆ. ಹೀಗಾಗಿ ನಾವು ಬಿ ಜೆ ಪಿ ಪರ ಅಭ್ಯರ್ಥಿ ಪರ ಪ್ರಚಾರ ಮಾಡ್ತೀವಿ.